ರಾಣೆಬೆನ್ನೂರು ತಾಲೂಕಿನಲ್ಲಿ ಅಕ್ರಮ ಮರಳುಗಾರಿಕೆ ಅವ್ಯಾತವಾಗಿ ನಡೆದಿದೆ. ಒಂದು ಮರಳು ತುಂಬಿಕೊಂಡು ಹೋಗುವಂತ ಗಾಡಿಯನ್ನು ಹಿಡಿದು ವಿಚಾರಿಸಿದಾಗ ಏಕಾಏಕಿ ಅವ್ರ ಮೇಲೆ ಆ, ಬಂದು ಅವ್ರ ಮೊಬೈಲ್ಗಳನ್ನು ಕಿತ್ಕೊಂಡು ದುರ್ವರ್ತನೆ ಮಾಡ್ತಂತ ಒಂದು ಕೆಲಸ ಆಗಿದೆ.
ರಾಣೆಬೆನ್ನೂರು ತಾಲೂಕಿನೊಳಗೆ ಅಕ್ರಮ ಮರಳುಗಾರಿಕೆ ಅತಿ ದೊಡ್ಡ ಪ್ರಮಾಣದಲ್ಲಿ ನಡೆಯುತ್ತಿರುವ ಬಗ್ಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಕೆಆರ್ಎಸ್ ಪಾರ್ಟಿ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದೆ.
ರಾಣೆಬೆನ್ನೂರು ತಾಲೂಕಿನಲ್ಲಿ ಅಕ್ರಮ ಮರಳುಗಾರಿಕೆ ಅವ್ಯಾತವಾಗಿ ನಡೆದಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಕೆಆರ್ಎಸ್ ಪಕ್ಷದಿಂದ ಅನೇಕ ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೂ ಮನವಿ ಮಾಡಿದ್ರು, ಯಾವುದೇ ಪ್ರಯೋಜನ ಆಗಿಲ್ಲ.
ಈ ದಂಧೆ ತಡೆಗಟ್ಟುವಲ್ಲಿ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ ಎಂದು ಪಕ್ಷದ ನಾಯಕರು ಆರೋಪಿಸಿದ್ದಾರೆ.
ತಾಲೂಕು ಅಧ್ಯಕ್ಷ ಹನುಮಂತ ಗತ್ತಿ ಅಂತ. ನಾವು ಮಾಗೋಡ್ ರೋಡಲ್ಲಿ ಊರಿಂದ ಬರ್ಬೇಕಾದ್ರೆ ಒಂದು ಟ್ಯಾಕ್ಟ್ರಿ ಮಳಲ್ ಏರ್ಕೊಂಡು ಹೋಗ್ತಾ ಇತ್ತು. ಅದನ್ನ ನಾವು ಪ್ರಶ್ನೆ ಮಾಡಿದಾಗ ಅವರು ನಮ್ಮ ಮೇಲೆ ಹಲ್ಲೆ ಮಾಡಕ್ ಬಂದ್ರು. ಹಲ್ಲೆ ಮಾಡಿ ಮೊಬೈಲ್ ಕಸ್ಕೊಂಡಿದ್ರು. ಆಮೇಲೆ ನಾವು ಅದು ಮೊಬೈಲ್ ಕಸ್ಕೊಂಡ್ರೆ ಯಾಕೆ ಕಸ್ಕೊಂಡ್ರೆ ಅಂತೇಳಿ ನಾವು ಪೊಲೀಸ್ ಸ್ಟೇಷನ್ಗೆ ಹೋದಾಗ ಅವ್ರು ಪೊಲೀಸ್ನವರು ಉಡಾಪಿ ಉತ್ತರ ಯಾವ ಥರ.
ಹೌದು, ಪಕ್ಷದ ಪ್ರಕಟಣೆ ಪ್ರಕಾರ ರಾಣೆಬೆನ್ನೂರು ಪ್ರದೇಶದಲ್ಲಿ ಮರಳು ದಂಧೆಯ ವ್ಯಾಪಕವಾಗಿ ನಡೀತಾ ಇದ್ದು ಜನಸಾಮಾನ್ಯರ ಶಾಂತ ಜೀವನಕ್ಕೆ ಧಕ್ಕೆ ಉಂಟಾಗಿದೆ. ಈ ವಿಷಯದಲ್ಲಿ ಹಲವು ಬಾರಿ ಪೊಲೀಸ್ ಠಾಣೆ ಹಾಗೂ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಗೆ ದೂರು ನೀಡಿದ್ರೂ ಯಾವುದೇ ಕ್ರಮ ಕೈಗೊಳ್ಳಲಾಗಿಲ್ಲ ಅಂತ ತಿಳಿಸಿದ್ದಾರೆ. ಇದೇ ವೇಳೆ ಸ್ಥಳೀಯ ಜನರಲ್ಲಿ ಅಕ್ರಮ ಮರಳುಗಾರಿಕೆಯಲ್ಲಿ ಕೆಲವು ಅಧಿಕಾರಿಗಳು, ವಿಶೇಷವಾಗಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅಧಿಕಾರಿಗಳು ಹಾಗೂ ರಾಣೆಬೆನ್ನೂರು ಪೊಲೀಸ್ ಸಿಬ್ಬಂದಿಯೂ ಶಾಮೀಲಾಗಿರಬಹುದು ಎಂಬ ಅನುಮಾನಗಳು ವ್ಯಕ್ತವಾಗ್ತಿದೆ ಅಂತ ಪ್ರಕಟಣೆಯಲ್ಲಿ ತಿಳಿಸಿದರು.
ಒಂದು ಮರಳು ತುಂಬಿಕೊಂಡು ಹೋಗುವಂತ ಗಾಡಿಯನ್ನು ಹಿಡಿದು ವಿಚಾರಿಸಿದಾಗ ಏಕಾಏಕಿ ಅವ್ರ ಮೇಲೆ ಆ, ಬಂದು ಅವ್ರ ಮೊಬೈಲ್ಗಳನ್ನು ಕಿತ್ಕೊಂಡು ಒಂದು ಒಂದು ಆ, ದುರ್ವರ್ತನೆ ಮಾಡ್ತಂತ ಒಂದು ಕೆಲಸ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿ ಯಾವುದೇ ಅಧಿಕಾರಿಗಳು ಸ್ಪಂದನೆ ಮಾಡ್ತಿಲ್ಲ.
ಎನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ನಾಯಕರು ಮಾಧ್ಯಮ ಮಿತ್ರರಿಗೆ ಮನವಿ ಮಾಡಿದ್ದು, ಈ ಅಕ್ರಮವನ್ನ ಬಯಲಿಗೆಳೆಯಲು ಮತ್ತು ಸಾರ್ವಜನಿಕ ಹಿತದೃಷ್ಟಿಯಿಂದ ನಿಷ್ಪಕ್ಷಪಾತ ತನಿಖೆ ನಡೆಸಲು ಮಾಧ್ಯಮ ಸಹಕಾರ ಅಗತ್ಯ. ಅಕ್ರಮಕ್ಕೆ ಕೈಜೋಡಿಸಿದವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸಲು ಪತ್ರಿಕಾ ಲೋಕವು ಮುಂದಾಗಬೇಕಂತ ಮನವಿ ಮಾಡಿದರು. ಮಾರುತಿಯನ್ ಮುಂಡರಗಿ, ನ್ಯೂಸ್ ಪಲ್ಸ್, ರಾಣೆಬೆನ್ನೂರು.
ಆ, ನಮಸ್ಕಾರ, ನಾನು ಧರ್ಮರಾಜ್ ಬಿಂದಲ್ಗಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಹಾವೇರಿ ಜಿಲ್ಲಾಧ್ಯಕ್ಷ. ಆ, ಮುಖ್ಯವಾಗಿ ಇಂದಿನ ವಿಷಯ ಏನಂತಂತಂದರೆ, ನಾವು ಇಲ್ಲಿ ರಾಣೆಬೆನ್ನೂರು ಒಂದು ಪ್ರವಾಸ ಮಂದಿರದಲ್ಲಿದ್ದೇವೆ. ವಿಷಯ ಏನಂತಂತಂದರೆ, ಈ ಆ, ಹಾವೇರಿ ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕಿನಲ್ಲಿ ಮರಳುಗಾರಿಕೆ ಅಂದರೆ ಮರಳುಗಳ್ಳತನ ಅವ್ಯಾತವಾಗಿ ನಡೆದಿದೆ. ಈ ಸಂಬಂಧಪಟ್ಟಂಗೆ ನಾವು ಇವತ್ತೊಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ವಿ. ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಹಾವೇರಿ ಎಲ್ಲ ಪದಾಧಿಕಾರಿಗಳು ಆಗಮಿಸಿದ್ದಾರೆ.
ಆ, ಮುಖ್ಯವಾಗಿ ಹೇಳ್ಬೇಕಂತಂದ್ರೆ ಈ ಒಂದು ರಾಣೆಬೆನ್ನೂರು ತಾಲೂಕಿನಲ್ಲಿ ಅಕ್ರಮ ಮರಳುಗಾರಿಕೆ ಅವ್ಯಾಹತವಾಗಿ ನಡೆದಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಕೆ ಆರ್ ಎಸ್ ಪಕ್ಷದಿಂದ ಅನೇಕ ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೂ ಮನವಿ ಮಾಡಿದರೂ ಯಾವುದೇ ಪ್ರಯೋಜನ ಆಗಿಲ್ಲ. ಇದಕ್ಕೂ ಮೊದಲು ನಮ್ಮ ಕೆ ಆರ್ ಎಸ್ ಪಾರ್ಟಿಯಿಂದ ಒಂದು ಮರಳುಗಾರರನ್ನು ಹಿಡಿಯೋ ಪ್ರಯತ್ನ ಆಗಿತ್ತು. ಆ ಟೈಮ್ನಲ್ಲಿ ನಮ್ಮ ಪಕ್ಷದವರ ಮೇಲೆ ಹಲ್ಲೆ ಆಗಿತ್ತು. ಇದಕ್ಕೆ ಸಂಬಂಧಪಟ್ಟಂಗೆ ಮೊನ್ನೆ ತಾನೇ ನಮ್ಮ ಆ, ರಾಣೆಬೆನ್ನೂರು ಜಿಲ್ ಆ, ತಾಲೂಕಾಧ್ಯಕ್ಷರಂತ ಆದಂಥ ಹನುಮಂತ ದುಗ್ಗತ್ತಿ ಮತ್ತು ಅವರ ಅವ್ರ ಜೊತೆ ಇರ ಇರ್ತಕ್ಕಂಥವ್ರು ಒಂದು ಮರಳು ತುಂಬಿಕೊಂಡು ಹೋಗುವಂಥ ಗಾಡಿಯನ್ನು ಹಿಡಿದು ವಿಚಾರಿಸಿದಾಗ ಏಕಾಏಕಿ ಅವ್ರ ಮೇಲೆ ಆ, ಬಂದು ಅವ್ರ ಮೊಬೈಲ್ಗಳನ್ನು ಕಿತ್ಕೊಂಡು ಒಂದು ಒಂದು ಆ, ದುರ್ವರ್ತನೆ ಮಾಡ್ತುವಂಥ ಒಂದು ಕೆಲಸ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿ ಯಾವುದೇ ಅಧಿಕಾರಿಗಳು ಸ್ಪಂದನೆ ಮಾಡ್ತಿಲ್ಲ. ಈ ಒಂದು ಇದೇ ಒಂದು ಕೆಲಸ ಮುಂದುವರೆದರೆ ಈ ಮರಳುಗಳತನ ಜಾಸ್ತಿ ಆಗುತ್ತಾ ಹೋಗುತ್ತದೆ. ಮತ್ತು ಈಗ ನಮ್ಮ ಪ್ರಾಕೃತಿಕ ಸಂಪನ್ಮೂಲಗಳನ್ನು ಉಳಿಸೋರು ಯಾರು, ಬೆಳೆಸೋರು ಯಾರು? ಅದಕ್ಕೆ ಸಂಬಂಧಪಟ್ಟಂಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಿರಂತರವಾಗಿ ಹೋರಾಟ ಮಾಡ್ತಾ ಬಂದಿದೆ. ಆದ್ದರಿಂದ ಇಲ್ಲಿ ಮುಖ್ಯವಾಗಿ ಅಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಟಾಸ್ಕ್ ಫೋರ್ಸ್ ಸಮಿತಿಯನ್ನು ಈಗಾಗಲೇ ರಚನೆ ಮಾಡಿದ್ದಾರೆ. ಆದರೆ ಆ ಟಾಸ್ಕ್ ಫೋರ್ಸ್ ಸಮಿತಿಗಳು ಎಲ್ಲಿ ಕಾರ್ಯಾರಂಭ ಆಗಿಲ್ಲ ಮತ್ತು ಅಲ್ಲಿ ಇರ್ತಕ್ಕಂಥ ಚೆಕ್ ಪೋಸ್ಟ್ಗಳು ಸಹ ಯಾವುದೇ ರೀತಿ ಕೆಲಸ ಮಾಡ್ತಾ ಇಲ್ಲ. ಆದ್ದರಿಂದ ಈ ಇದಕ್ಕೆ ಈ ಇಲಾಖೆಗೆ ಸಂಬಂಧಪಟ್ಟಂತೆ ಆ, ಮರಳು ಮತ್ತು ಭೂವಿಜ್ಞಾನ ಇಲಾಖೆಯವರು ಸೂಕ್ತವಾದ ಕ್ರಮ ಕೈಗೊಳ್ಳಬೇಕು ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ಎಸ್ ಪಿ ಆಗಿರ್ಬೋದು ಮತ್ತು ಹಾವೇರಿ ಜಿಲ್ಲಾಧಿಕಾರಿಗಳ ಬಗ್ಗೆ ಹಾವೇರಿ ಜಿಲ್ಲಾಧಿಕಾರಿಗಳಾಗಿರ್ಬೋದು ಈ ತಾಲೂಕಿನ ಕಡೆ ಒಂದು ಗಮನ ಹರಿಸಿ ಅಕ್ರಮ ಗ- ಮರಳುಗಾರಿಕೆಯನ್ನು ತಡೆ ಹಿಡಿಯಬೇಕೆಂದು ಈ ಮೂಲಕ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಆಗ್ರಹಿಸುತ್ತದೆ. ಹಾ ಇದರಲ್ಲಿ ಮುಖ್ಯವಾಗಿ ಪೊಲೀಸರು ಶಾಮೀಲಾಗಿರ್ಬೋದು ಎಂಬ ಒಂದು ಶಂಕೆ ಇದೆ. ಯಾಕಂದ್ರೆ ನಮ್ಮ ಲಾಸ್ಟ್ ಟೈಮು ನಮ್ಮ ಹನುಮಂತು ದುಗ್ಗತಿಯವರು ಮೊಬೈಲ್ಗಳನ್ನು ಕಸ್ಕೊಂಡು ಅದೆಲ್ಲ ಆದ ಸಂದರ್ಭದಲ್ಲಿ ಪೊಲೀಸ್ ಸ್ಟೇಷನ್ಗೆಲ್ಲ ಹೋದಾಗ ಅದೇನೋ ಒಂಥರ ಆ, ಬೇರೆ ಬೇರೆ ನಡೆದಿದೆ ಅಂತಂದು ಒಂದಿದೆ. ಅದು ಅಲ್ಲದೆ ಮುಖ್ಯವಾಗಿ ಅಲ್ಲಿ ಇರ್ತಕ್ಕಂಥ ಅವರ ಮೊಬೈಲ್ನಲ್ಲಿರ್ತಕ್ಕಂಥ ಆ ಸಾಕ್ಷಿಗಳನ್ನು ಆ ಮರಳುಗಳರು ಆ, ಸಾಕ್ಷಿ ನಾಶ ಮಾಡಿದ್ದಾರೆ ಅಂತಂದು ಹೇಳಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಎಸ್ ಪಿ ಅವರಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಈ ಒಂದು ಮನವಿಯನ್ನು ಆ, ಕೊಡಾಕ ಇವತ್ತಿನ ದಿನದಲ್ಲೇ ನಾವು ಹೋಗ್ತಾ ಇದ್ದೇವೆ.
ತಾಲೂಕು ಅಧ್ಯಕ್ಷ ಹನುಮಂತ ಗತ್ತಿ ಅಂತ. ನಾವು ಮಾಗೋಡ್ ರೋಡಲ್ಲಿ ಊರಿಂದ ಬರ್ಬೇಕಾದ್ರೆ ಒಂದು ಟ್ಯಾಕ್ಟ್ರಿ ಮಳಲ್ ಏರ್ಕೊಂಡು ಹೋಗ್ತಾ ಇತ್ತು. ಅದನ್ನು ನಾವು ಪ್ರಶ್ನೆ ಮಾಡಿದಾಗ ಅವರು ನಮ್ಮ ಮೇಲೆ ಹಲ್ಲೆ ಮಾಡಕ್ಕೆ ಬಂದರು. ಹಲ್ಲೆ ಮಾಡಿ ಮೊಬೈಲ್ ಕಸ್ಕೊಂಡಿದ್ರು. ಆಮೇಲೆ ನಾವು ಅದು ಮೊಬೈಲ್ ಕಸ್ಕೊಂಡ್ರಿ, ಯಾಕೆ ಕಸ್ಕೊಂಡ್ರಿ ಅಂತೇಳಿ ನಾವು ಪೊಲೀಸ್ ಸ್ಟೇಷನ್ಗೆ ಹೋದಾಗ ಅವ್ರು ಪೊಲೀಸ್ನವರು ಉಡಾಪಿ ಉತ್ತರ ಯಾವ ಥರ ಅಂದರೆ, ಏ ನಿಂದು ಯಾವ ಊರು, ನಿಮ್ಗೇನು ರೈಟ್ಸ್ ಐತಿ, ನಾವು ಕಂಪ್ಲೇಂಟ್ ತೊಗೊಳ್ರಿ ಅಂದರೆ ಅವ್ರು ತೊಗೊಳಕ್ಕೆ ರೆಡಿ ಇಲ್ಲ. ನೀವು ಯಾವ ಊರು, ಎಲ್ಲಿದ್ದ ಬಂದಿರಿ, ಯಾಕೆ ಅದನ್ನು ಟ್ಯಾಕ್ಟ್ರಿ ಯಾಕೆ ನಿಲ್ಸಿದ್ರಿ ನೀವು, ಹಾಂ ನಿಮ್ಮ ಮೇಲೆ ಅದು ಹಚ್ಕೊಂಡು ಹೋದ್ರೆ ಯಾರು ಜವಾಬ್ದಾರರು, ಆ ಥರ ಉಡಾಪಿ ಉತ್ತರ ಕೊಟ್ಟರು. ಹಂಗಾಗಿ ನಾವು ಒಂದು ಪ್ರೆಸ್ ಮೀಟ್ ಕರೆದಕ್ಕೆ ಉದ್ದೇಶ ಇದು.
ಈಗ ಅವತ್ತು ಘಟನೆದಾಗ ನೀವು ದುಡ್ಡು ಕೇಳಕ್ ಇದನ್ ಮಾಡಿದಿರ ಅಂತ ಹೇಳಿ
ಹಾಂ, ಹೌದು ಸರ್, ಅವ್ರು ಸುಳ್ಳು ಆರೋಪ ಹೊತ್ತಿದ್ರು. ಎರಡು ಆರು ಆರು ಸಾವಿರ ರೂಪಾಯಿ ಎರಡು ತೊಲ ಬಂಗಾರ ಕಸ್ಕೊಂಡು ಹೋಗ್ಯಾರ ಅಂತೇಳಿ.
ಇದಕ್ಕೆ ಏನ್ ಹೇಳ್ತೀರ ನೀವು?
ಇದಕ್ಕೇನು ಸ ಅಲ್ಲಿ ಸರ, ನಾವು ಯಾಕೆ ಕಸ್ಕೊಂಡು ಹೋಗೋಣ? ಆ ಥರ ಕಸ್ಕೊಂಡು ಹೋದ್ರೆ ನಾವೇ ಕರ್ಕೊಟ್ಟಾಗ ಓಡಾಡಕ್ಕೆ ಹೋಗೋಣ, ಹೌದಾ?
ನೀವು ಹಿಡಿದ ಸಂದರ್ಭದಲ್ಲಿ ಪೊಲೀಸರಿಗೆ ಇನ್ಫಾರ್ಮ್ ಮಾಡಿದ್ರ?
ಮಾಡಿದೆ ಸರ್. ಅದಕ್ಕೂ ಭೂಗ ಯಾವುದೋ ಮೈನ್ಸ್ನರಿಗೆ ನಾವು ಫೋನ್ ಮಾಡಿದ್ವಿ. ಅವ್ರು ಏನು ಹೇಳಿದ್ರು, ಹನುಮಂತವ್ರೆ ನೀವು ನೀವು ಫೋನ್ ಮಾಡಿರಿ, ನಾನು ಫೋನ್ ಮಾಡ್ತೀನಿ, ಅಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ನಾನು ತಿಳಿಸ್ತೇನೆ ಅಂದು ಅಂದು ಆಮ್ಯಾಗ ನಾನೇನು ಅವರು ನಂಬರ್ ಕಳಿಸಿದ್ರು, ಒಂದು ಪಿ ಎಸ್ ಐ ಒಂದು ನಂಬರ್, ಗ್ರಾಮಾಂತರ ಪೊಲೀಸ್ ಸ್ಟೇಷನ್ ನಂಬರ್ ಕಳಿಸಿದ್ರು. ನಾವು ಅವ್ನು ಫೋನ್ ಮಾಡ್ತಿದ್ದಂಗೆ ನಮ್ಮ ಫೋನನ್ನು ಅವ್ರು ಕಸ್ಕೊಂಡು ನಮ್ಮ ತಳ್ಳ್ಯಾಡಿ ಒಂಥರ ರೌಡಿಜಮ್ ಮಾಡ್ದಂಗೆ ಮಾಡಿದ್ರು, ಒಂಥರ ದೌರ್ಜನ್ಯ ಇದು ಮಾಡಿದ್ರು ನಮ್ಮ ಮೇಲೆ ಅವರು.
ಆ, ನಮಸ್ಕಾರ, ನಾನು ಮಲ್ಲಿಕಾರ್ಜುನ್ ಬಂಕಾಪುರ್, ಹಾವೇರಿ ಜಿಲ್ಲಾ ಕೆ ಆರ್ ಎಸ್ ಪಕ್ಷದ ಕಾರ್ಯದರ್ಶಿ. ಇಂದು ನಾವೆಲ್ಲ ಕೆ ಆರ್ ಎಸ್ ಪಕ್ಷದ ಸೈನಿಕರು ಪ್ರವಾಸಿ ಮಂದಿರ ರಾಣೆಬೆನ್ನೂರಲ್ಲಿ ನೆರೆದಿದ್ದೀವಿ. ಉದ್ದೇಶ ಇಷ್ಟೇ, ಆ, ಮೀಡಿಯಾದವರ ಗಮನಕ್ಕೆ ಒಂದು ಇಲ್ಲಿ ರಾಣೆಬೆನ್ನೂರು ತಾಲೂಕಿನಲ್ಲಿ ಅಕ್ರಮವಾದ ಮರಳುಗಾರಿಕೆಯನ್ನು ಅವರ ಬೆಳಕಿಗೆ ತಗೊಂಬಂದು ಅದರ ಬಗ್ಗೆ ಆ, ಅವರು ಒಂದು ಅಡ್ಮಿನಿಸ್ಟ್ರೇಷನ್ ಡಿಪಾರ್ಟ್ಮೆಂಟಿಗೆ ಗಮನಕ್ಕೆ ತೊಗೊಂಬರಲಿ ಅನ್ನೋ ಒಂದು ಉದ್ದೇಶದಿಂದ ಇಲ್ಲಿ ಸೇರಿ ನೆರೆದಿದ್ದೀವಿ. ಆ, ಮರಳುಗಾರಿಕೆ ಆಗಲಿ, ಅಕ್ರಮ ಮರಳುಗಾರಿಕೆ ಆಗಲಿ, ಮತ್ತೊಂದು ಯಾವುದೇ ಅನೈತಿಕ ಘಟನೆಗಳಾಗಲಿ ಸಮಾಜದಲ್ಲಿ ನಡೀತಾ ಇದ್ದರೆ ಯಾವುದೇ ಒಬ್ಬ ಜವಾಬ್ದಾರಿಯುತ ನಾಗರಿಕರಿಗೆ ಇದು ನಮ್ಮ ಫಂಡಮೆಂಟಲ್ ಡ್ಯೂಟಿ, ಅದು ನಮ್ಮ ಕರ್ತವ್ಯ ಆಗಿರುತ್ತೆ. ಅದನ್ನು ಯಾವುದು ಪೊಲೀಸ್ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡಿ ಆ ಥರದ್ದು ಆಗದೇ ಇರೋದನ್ನು ತಡೆಗಟ್ಟುವಂಥ ಒಂದು ನಮ್ಮ ಆ, ಜವಾಬ್ದಾರಿ ಆಗಿರುತ್ತೆ. ಅದನ್ನು ನಮ್ಮ ತಾಲೂಕು ಅಧ್ಯಕ್ಷರು ಹನುಮಂತ್ ದುಗ್ಗತ್ತಿಯವರು ಅಕ್ರಮ ಮರಳನ್ನು ಹೇರ್ಕೊಂಡು ಹೋಗ್ತಿರೋ ಟ್ರ್ಯಾಕ್ಟರನ್ನು ಕಂಡು ಅದನ್ನು ಪೊಲೀಸ್ನವರಿಗೆ ತಿಳಿಸೋ ಒಂದು ಪ್ರಯತ್ನ ಮಾಡಿದ್ದಾರೆ. ಇದು ಒಂದು ಪ್ರಾಕೃತಿಕ ಸಂಪನ್ಮೂಲ, ಇದು ಎಲ್ಲರ ಆಸ್ತಿ ಇದ್ದಾಗ, ಎಲ್ಲ ನಮ್ಮ ಆ, ನ- ನಾಗರಿಕರ ಆಸ್ತಿ ಅದು. ಅಂಥದ್ದನ್ನು ಒಂದು ಕಾಪಾಡಬೇಕಾಗಿರೋದು ನಮ್ಮೆಲ್ಲ ಆದ್ಯ ಕರ್ತವ್ಯ. ಅಂಥದ್ದು ಆಗ್ತಾ ಇರಬೇಕಾದ್ರೆ ಅದನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಗಣಿ ಮತ್ತು ಭೂವಿಜ್ಞಾನ ಅಧಿಕಾರಿಗೆ ತಿಳಿಸಿದ್ದಾರೆ. ಆಮೇಲೆ ಪೊಲೀಸರಿಗೂ ಪೊಲೀಸ್ ಸ್ಟೇಷನ್ಗೂ ಕಂಪ್ಲೇಂಟ್ ಮಾಡಿದರು. ಇಲ್ಲ, ಎಲ್ಲ ಪೊಲೀಸರು ಅದರಲ್ಲಿ ಶಾಮೀಲಾಗಿ ಅವರಿಗೇನೆ ಕಂಪ್ಲೇಂಟ್ ಮಾಡಿದವ್ರ ಮೇಲೇ ಸುಳ್ಳು ಆರೋಪನ ಹೊರಿಸಿ ಅವ್ರ ಮೇಲೇ ದೌರ್ಜನ್ಯ ಈ ಥರ ಎಲ್ಲ ಆ, ಮಾಡಿ ಮಾನಹಾನಿ ಮಾಡಿ ಇಂಥ ಅಂದರೆ ಇಲ್ಲಿ ಸಮಾಜನ ರಕ್ಷಣೆ ಮಾಡೋ ಅಂತ ಒಂದು ಜವಾಬ್ದಾರಿ ಕೆ ಆರ್ ಎಸ್ ಪಕ್ಷ ಒಂದು ಮುಂದಾಳತ್ವ ತಗೊಂಡು ಮಾಡ್ತಾ ಇರಬೇಕಾದ್ರೆ ಅವ್ರ ಮೇಲೆ ಸುಳ್ಳು ಆರೋಪಗಳನ್ನು ಮಾಡಿ ಈ ಥರ ಆ, ಅವ್ರನ್ನ ಹತ್ತಿಕ್ಕುವಂಥ ಕೆಲಸ ಮಾಡ್ತಿದ್ದಾರೆ. ಸೊ ಅದಕ್ಕಾಗಿ ಸಂಬಂಧಪಟ್ಟ ಎಸ್ ಪಿ ಅವರಿಗೆ, ಜಿಲ್ಲಾ ವರಿಷ್ಠಾಧಿಕಾರಿ ಪೊಲೀಸ್ ಅವರಿಗೆ, ಆಮೇಲೆ ಆ, ಗಣಿ ಮತ್ತು ಭೂವಿಜ್ಞಾನ ಆ, ಹಿರಿಯ ಅಧಿಕಾರಿಗಳಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ನಾವು ಇಂದು ಹೋಗಿ ಮನವಿ ಪತ್ರ ಸಲ್ಲಿಸಿ ಇಂಥದನ್ನು ಹಾವೇರಿ ಜಿಲ್ಲಾದ್ಯಂತ ತಡೆಗಟ್ಟಬೇಕಂತ ನಾವು ಹೋಗ್ತಾ ಇದ್ದೀವಿ. ಇದ್ರ ಬಗ್ಗೆ ನಾವು ತುಂಬ ಉಗ್ರವಾಗಿ ಹೋರಾಟ ಸಹ ಮಾಡ್ತೀವಿ. ಯಾಕಂದರೆ ಇದು ಆಗ್ತಾ ಇರೋದು ನಿಜವಾಗಿ ಆ- ಇದೆ, ಆದರೆ ಪೊಲೀಸರು ಅದನ್ನು ರಕ್ಷಣೆ ಮಾಡಿ ಅವ್ರ ಜೊತೆ ಶಾಮೀಲಾಗಿ ಅವರು ತಮ್ಮ ಸ್ವಾರ್ಥದಿಂದ ಈ- ಈ ನಾಗರಿಕ ಸಂಪನ್ಮೂಲನ ಹಾಳು ಮಾಡಲು ತೊಡಗಿದ್ದಾರೆ. ಆದರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇದನ್ನು ಸಹಿಸೋದಿಲ್ಲ. ಇದನ್ನ ಮುಂದಿನ ದಿನದಲ್ಲಿ ತುಂಬ ಉಗ್ರವಾಗಿ ಇದನ್ನು ನಾವು ಹೋರಾಟ ಮಾಡೇ ಮಾಡ್ತೀವಿ ಅನ್ನೋ ಒಂದು ಎಚ್ಚರಿಕೆ ಹಾಗೂ ಆಗ್ರಹ ಮಾಡ್ತಾ ಇದ್ದೇವೆ.
ನಮ್ಮ ಹೆಸರು ವಿಶ್ವನಾಥ್ ಅಂತೇಳಿ, ಮಾಜಿ ಜಿಲ್ಲಾಧ್ಯಕ್ಷರು. ಇವತ್ತು ನಮ್ಮ ಕರ್ನಾಟಕದ ಸಂಪನ್ಮೂಲ, ಪ್ರಾಕೃತಿಕ ಸಂಪನ್ಮೂಲನ ಇವತ್ತು ಹಗಲು ದರೋಡೆ ಮಾಡ್ತಾ ಇದ್ದಾರೆ. ಇವತ್ತು ಭೂವಿಜ್ಞಾನ ಮತ್ತು ಗಣಿ ಸಂಪತ್ತಿನ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಅವ್ರಿಗೂ ಗಮನ ಇದೆ, ಅಧಿಕಾರಿಗಳಿಗೂ ಗಮನ ಇದೆ, ಎಲ್ಲರಿಗೂ ಗಮನ ಇದೆ, ಸಾರ್ವಜನಿಕರಿಗೂ ಗಮನ ಇದೆ. ಇವತ್ತು ಹಗಲು ದರೋಡೆ ಪ್ರಾಕೃತಿಕ ಸಂಪನ್ಮೂಲವನ್ನು ಕೊಳ್ಳೆ ಹೊಡಿತಾ ಇರ್ತಕ್ಕಂಥದ್ದು. ಇದ್ರ ಬಗ್ಗೆ ಪ್ರಾಕೃತಿಕ ಮತ್ತು ಪರಿಸರ ಕಾಳಜಿ ಇರ್ತಕ್ಕಂಥ ಜನರು ಇದ್ರ ಬಗ್ಗೆ ಮತ್ತು ಕೆ ಆರ್ ಎಸ್ ಪಕ್ಷದವರು ಗಣನೀಯವಾಗಿ ಹೋರಾಡಬೇಕು, ಇದ್ರ ಬಗ್ಗೆ ಪ್ರತಿಭಟನೆ ಮಾಡಬೇಕು ಅಂತೇಳಿ ವಿನಂತಿಸ್ಕೊಳ್ತೇನೆ. ಇವತ್ತಿನ ದಿವಸ ಒಂದು ನಾವು ಕಂಪ್ಲೇಂಟ್ ತೊಗೊಳಕ್ಕೆ ಕಂಪ್ಲೇಂಟ್ ಈ ಥರ ಅಕ್ರಮ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಗಣಿ ಮತ್ತು ವಿಜ್ಞಾನ ಇಲಾಖೆಯವ್ರಿಗೆ ತಿಳಿಸಿದರೆ ಹಾಗೆ ಸೂಕ್ತವಾದ ಒಂದು ಪ್ರತಿಕ್ರಿಯೆಯನ್ನು ನೀಡೋದಿಲ್ಲ. ಅದ್ರ ಬಗ್ಗೆ ಈ ಥರ ಅಕ್ರಮ ನಡೀತಾ ಇದೆ, ಈ ಕಡೆ ಮರಳುಗಾರಿಕೆ ನಡೀತಿದೆ ಅಂಥೇಳಿ ನಾವು ಅವ್ರಿಗೆ ಮಾಹಿತಿಯನ್ನು ನೀಡಿದ್ರೂ ಅದಕ್ಕೆ ಯಾವುದೇ ಸ್ಪಂದನೆ ಇಲ್ಲ. ಲಿಖಿತವಾಗಿಯೂ ಮನವಿನೂ ಕೊಟ್ಟಿತ್ತು ಇದರ ಹಿಂದೆ, ಆಮೇಲೆ ಮೌಖಿಕವಾಗಿ ದೂರವಾಣಿ ಮೂಲಕವಾಗಿ ಅವ್ರಿಗೆ ತಿಳಿಸಿದಾಗನೂ ಯಾವುದೇ ಒಂದು ಟಾಸ್ಕ್ ಫೋರ್ಸ್ ಕಮಿಟಿ ಇದ್ದರು, ಅಧಿಕಾರಿಗಳು ಇದ್ರೂ ಇದ್ರ ಬಗ್ಗೆ ಈ ತನಕನ ಯಾವುದೇ ಒಂದು ಅದಕ್ಕೆ ನಮ್ಮ ಕೆ ಆರ್ ಎಸ್ ಪಕ್ಷದವ್ರಿಗೆ ಅಥವಾ ದೂರು ನೀಡಿದವ್ರಿಗೆ ಸ್ಪಂದನೆ ನೀಡಿಲ್ಲ. ಅವ್ರನ್ನ ಬಂದು ಯಾವುದೇ ಯಾವ ಯಾವ ಥರ ಆಗ್ತಾಯಿದೆ, ಎಲ್ಲಿ ಆಗ್ತಾಯಿದೆ ಅಂತೇಳಿನೂ ಈ ತನಕನೂ ಯಾವುದೇ ವಿಚಾರನೂ ಮಾಡಿಲ್ಲ. ಅಂದರೆ ಇದು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಯಾಕಂದರೆ ಇವತ್ತು ಕೆಳಗಿಂದ ಹಿಡಿದು ಅಧಿಕಾರಿಗಳಿಂದ ಹಿಡಿದು ರಾಜಕಾರಣಿಗಳವರೆಗೂ ಇದು ಅಕ್ರಮ ನಡೀತಾ ಇದೆ ಅಂಥೇಳಿ ಈ ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಆ ಕಾರಣಕ್ಕೆ ಇಡೀ ರಾಜ್ಯಾದ್ಯಂತನೂ ಇದು ನಮ್ಮ ಪ್ರಾಕೃತಿಕ ಸಂಪನ್ಮೂಲವನ್ನು ಕೊಳ್ಳೆ ಹೊಡೆಯೋದನ್ನು ನಿಲ್ಲಿಸಬೇಕು ಅಂತಂದರೆ ಇವತ್ತು ನದಿ ಪಾತ್ರಗಳಲ್ಲಿ ಏನೋ ಅದಕ್ಕೆ ಸಂಬಂಧಪಟ್ಟಂಥ ರಸ್ತೆಗಳು ಏನಿದಾವೆ ಅಲ್ಲಿ ಸಿ ಸಿ ಕ್ಯಾಮ್ರಾಗಳನ್ನು ಅಳವಡಿಕೆ ಮಾಡಬೇಕು. ಆ ಸಿ ಸಿ ಕ್ಯಾಮ್ರಾಗಳಿಗೆ ಏನೋ ಏನು ಪರ್ಮಿಟ್ ಇರೋರು ಯಾರದಾರ ಅವರು ಆ ಸಿ ಸಿ ಕ್ಯಾಮ್ರಾ ಮುಂದೆ ಪಾಸ್ಗಳನ್ನ ತೋರಿಸ್ಬಿಟ್ಟು ಆ ಮಳಲು ಅದು ಎಮ್ ಸ್ಯಾಂಡ್ ಐತೋ ಅಥವಾ ರೋಬೋ ಸ್ಯಾಂಡ್ ಐತೋ ಅಥವಾ ಮರಳು ಐತೋ ಅಂತ ಹೇಳಿಬಿಟ್ಟು ಆ ಲಾರಿಯನ್ನು ಆ ಕ್ಯಾಮ್ರಾ ಮುಂದೆ ನಿಲ್ಲಿಸ್ಬಿಟ್ಟು ಆ ಶಾಂಪಲ್ನೇ ಅಲ್ಲಿ ತೋರಿಸಿ ಅವರು ಮುಂದೆ ಅವರು ಸಾಗಬೇಕು. ಈ ಥರ ಒಂದು ವ್ಯವಸ್ಥೆ ಮಾಡಬೇಕು. ಯಾಕಂದರೆ ಇವತ್ತು ಒಂದು ಎಕ್ಸಾಂಪಲ್ ಹೇಳ್ತೇನೆ. ಇವತ್ತು ಆರ್ ಟಿ ಒದವರು ಒಂದೊಂದು ಮೇನ್ ಟ್ರಾಫಿಕ್ ಏರಿಯಾಗಳಲ್ಲಿ ಸಿ ಸಿ ಕ್ಯಾಮ್ರಾಗಳನ್ನು ಅಳವಡಿಸಿದ್ದಾರೆ. ಇದು ಸೆಂಟ್ರಲೈಸ್ಡ್ ಕ್ಯಾಮ್ರಾಗಳನ್ನ ಅಳವಡಿಸಿದ್ದಾರೆ. ಯಾರೋ ಅದನ್ನು ಕ್ರಾಸ್ ಮಾಡಿ ಹೋದರು, ಸಿಗ್ನಲ್ ಬಿದ್ದಾಗ ಕ್ರಾಸ್ ಮಾಡಿ ಹೋದರು ಅಥವಾ ಹೆಲ್ಮೆಟ್ ಇಲ್ಲದೆ ಹೋದರು ಅಂದರೆ ಫೈನ್ ಹಾಕ್ತಾರೆ, ಹೌದು ತಾನೇ? ಇದರಿಂದ ಒಂದು ಟ್ರಾಫಿಕ್ಕಿಗೆ ಸಂಬಂಧಪಟ್ಟಂಗೆ ಒಂದು ಕಂಟ್ರೋಲ್ ಮಾಡ್ದಂಗೆ ಆಗುತ್ತೆ. ಆದರೆ ಸರ್ಕಾರಕ್ಕೆ ಇದಕ್ಕೂ ಲಾಭ ಇದೆ ಸ್ವಲ್ಪ ಮಟ್ಟಿಗೆ ಫೈನ್ ಹಾಕಿದರೆ. ಆದರೆ ಇದಕ್ಕೇನು ಫೈನ್ ಹಾಕ್ತಾರಲ್ಲ, ಇದ್ರದ್ದು ಸಾವಿರ ಪಟ್ಟು ನಮ್ಮ ಪ್ರಾಕೃತಿಕ ಸಂಪನ್ಮೂಲಗಳನ್ನ ಇವ್ರು ಕೊಳ್ಳೆ ಹೊಡಿತಾ ಇದ್ದಾರಲ್ಲ, ಸರ್ಕಾರಕ್ಕೆ ಇದು ಗಮನ ಇಲ್ವಾ? ಇದರಿಂದ ಸಾವಿರಾರು ಕೋಟಿಗಟ್ಟಲೆ ಹಣವನ್ನು ಲೂಟಿ ಹೊಡಿತಾ ಇದ್ದಾರಲ್ಲ, ಇದನ್ನು ಸರ್ಕಾರ ನಿಲ್ಲಿಸಿದರೆ ಸರ್ಕಾರಕ್ಕೆ ಸಾವಿರಾರು ಕೋಟಿ ರೂಪಾಯಿ ಇದು ಬೊಕ್ಕಸಕ್ಕೆ ಬೀಳ್ತೈತಿ, ಸರ್ಕಾರದ ಒಂದು ಉದ್ಧಾರ ಆಗುತ್ತೆ, ಸರ್ಕಾರದಲ್ಲಿ ಇದು ಒಂದು ಒಳ್ಳೆ ಕೆಲಸಕ್ಕೆ ಹಣ ಶೇಖರಣೆ ಆಗುತ್ತೆ ಅಲ್ಲ. ಇದನ್ನೇ ಇದನ್ನು ಲೀಗಲ್ ಆಗಿ ಮಾಡಿದರೆ ಇದನ್ನೇ ಯಾಕೆ ಮಾಡ್ತಾ ಇಲ್ಲ ಅಂತ ಜನಸಾಮಾನ್ಯರು ಎಲ್ಲರೂ ಅರ್ಥ ಮಾಡ್ಕೋಬೇಕು. ಇದಕ್ಕೆ ಸಂಬಂಧಪಟ್ಟಂಥ ಗಣಿ ಮತ್ತು ಭೂ ವಿಜ್ಞಾನ ಏನು ಮಿನಿಸ್ಟ್ರ್ ಇದಾರಲ್ಲ, ಇವರು ಇದ್ರ ಬಗ್ಗೆ ಕ್ರಮ ತಗೊಂಡು ಇದನ್ನೇ ಎಲ್ಲ ಅಧಿಕಾರಿಗಳಿಗೆ ಇದನ್ನೇ ಜಾರಿ ಮಾಡ್ಬೇಕಂತೇಳಿ ನಮ್ಮ ಕೆ ಆರ್ ಎಸ್ ಪಕ್ಷದವರು ಇದನ್ನೇ ಅವ್ರಿಗೆ ಆಗ್ರಹ ಮಾಡ್ತೀವಿ. ಇದನ್ನು ತುರ್ತಾಗಿ ಮಾಡದೇ ಹೋದಲ್ಲಿ ಕೆ ಆರ್ ಎಸ್ ಪಕ್ಷದವರಾಯ್ತು, ಆಮೇಲೆ ಪರಿಸರ ಪ್ರೇಮಿಗಳಾಯ್ತು, ಇದ್ರ ಬಗ್ಗೆ ಉಗ್ರವಾಗಿ ಕರ್ನಾಟಕ ರಾಜ್ಯಾದ್ಯಂತ ಒಂದು ಉಗ್ರ ಹೋರಾಟವನ್ನು ಮುಂದಿನ ದಿನಗಳಲ್ಲಿ ಅವಶ್ಯವಾಗಿ ಖಂಡಿತವಾಗಿ ಮಾಡ್ತೀವಿ. ಇಷ್ಟು ಹೇಳಿ ನನ್ನ ನಾಲ್ಕು ಮಾತು ಮುಗಿಸ್ತೀನಿ.